ತುಂಗಭದ್ರಾ ಸಕ್ಕರೆ ಕಾರ್ಖಾನೆ ವಿಷಯವಾಗಿ ಅಧಿವೇಶನದಲ್ಲಿ ಶಾರದಾ ಪೂರ್ಯಾನಾಯ್ಕ್ ಅವರು ಪ್ರಸ್ತಾಪಿಸಿದ ಅಂಶಗಳನ್ನು ಅನುಮೋದಿಸಿ thirthahalli ಕ್ಷೇತ್ರದ ಶಾಸಕ Araga Jnanendra ಅವರು ಇನ್ನಷ್ಟು ಅಂಶಗಳನ್ನ ತೆರೆದಿಟ್ಟಿದ್ದಾರೆ. ರೌಡಿಗಳು ಬರ್ತಿದ್ದಾರೆ, ಜನರನ್ನ ಭಯಭೀತರನ್ನಾಗಿ ಮಾಡ್ತಾ ಇದ್ದಾರೆ. ಸೀಲಿಂಗ್ ಲಿಮಿಟ್ಗಿಂತ ಹೆಚ್ಚು ಜಾಗವನ್ನ ಸರ್ಕಾರ ವಶಕ್ಕೆ ಪಡೆಯಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಆದೇಶ ಮಾಡಿ ಅಂತ ಒತ್ತಾಯ ಮಾಡಿದ್ರು. ಈ ಕುರಿತಾಗಿ ಸಂಪೂರ್ಣ ತನಿಖೆ ನಡೆಯಬೇಕು, ಜನರಿಗೆ ರಕ್ಷಣೆ ಕೊಡಬೇಕು ಅಂತ ಒತ್ತಾಯಿಸಿದ್ರು.
ಆಯ್ತಾ? ಮಾನ್ಯ ಶಾಸಕರಾದಂಥ ಶಾರದಾ ಪೂರ್ಯಾನಾಯ್ಕರವರು ಡೀಟೇಲ್ ಹೇಳಿದ್ದಾರೆ. shivamogga ದಲ್ಲಿರುವ ಶುಗರ್ ಫ್ಯಾಕ್ಟರಿಗೆ ಸರ್ಕಾರ ಒಂದಷ್ಟು ಜಮೀನು ಕೊಟ್ಟಿತ್ತು. ಶುಗರ್ ಫ್ಯಾಕ್ಟರಿ ನಿಂತೋಯ್ತು. ಆ ಸುಮಾರು ಮೂರು ಸಾವಿರ ಚಿಲ್ಲರೆ ಎಕರೆ ಅವ್ರಿಗೆ ಕೊಟ್ಟಿದ್ದು.
ಸಾವಿರದ ಐನೂರು ಐನೂರ ಮೂರು ಎಕರೆ ಲೀಸಿಗೆ ಕೊಟ್ಟಿತ್ತು ಸರ್. ನಂತರ ಅವರು ಒಂದು ಆರ್ನೂರ ಹನ್ನೊಂದು ಎಕರೆ ಡ್ರೈ ವೆಟ್ ಲ್ಯಾಂಡು ಮತ್ತು ಸಾವಿರದ ಏಳ್ನೂರು ಎಕರೆ ವೆಟ್ ಡ್ರೈ ಲ್ಯಾಂಡನ್ನ ಖರೀದಿ ಮಾಡ್ಕೊಳ್ತಾರೆ.
ಇದು
ಟೋಟಲಿ ಮೂರ್ ಸಾವಿರದ ಆರ್ನೂರ ಎಂಬತ್ತಾರು.
ಹಾ ಇಷ್ಟು ಜಮೀನು ಅವ್ರ ಹತ್ರ ಇತ್ತು. ಅವರು ಶುಗರ್ ಫ್ಯಾಕ್ಟರಿ ನಡೆಸಲಿಲ್ಲ, ನಿಲ್ಲಿಸಿದ್ರು. ಈಗೇನಾಗಿದೆ, ಆ ಸೀಲಿಂಗ್ ಲಿಮಿಟ್ ಪ್ರಕಾರ ಅವರಿಗೆ ಉಳಿಯೋದು ಐವತ್ನಾಲ್ಕು ಎಕರೆ ಮಾತ್ರ, ತಮ್ಗೆ ಗೊತ್ತಿದೆ. ಹಾಗಾಗಿ ಈಗ ಮೂರು ಸಾವಿರ ಎಕರೆಗೂ ನಾನೇ ಮಾಲೀಕ ಅಂತೇಳಿ ಹೇಳಿ ಯಾರಿಗೋ ಬೇರೆಯವ್ರಿಗೆ ಸೇಲ್ ಮಾಡಿದ್ದಾರೆ. ಅವರು ಕೂಡ ಬರೋದಿಲ್ಲ, ಇನ್ಯಾರೋ ಬರ್ತಾ ಇದ್ದಾರೆ, ರೌಡಿಗಳು ಬರ್ತಾ ಇದ್ದಾರೆ ಅಲ್ಲಿ. ನಿಮ್ಮ ಮನೆ ಎಬ್ಬಿಸ್ತೀವಿ, ಒಕ್ಲೆ ಎಬ್ಬಿಸ್ತೀವಿ, ಹಾಗೆ ಹೇಗೆ ಅಂತ ಭಯಭೀತರನ್ನಾಗಿ ಮಾಡಿ ಇವ್ರು ಯಾರೋ ಇರೋರು ಪಾಪದವರು ಅವ್ರಿಗೆ ದುಡ್ಡು ಕೊಟ್ಟು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿ ಅಂತ ಹಣ ಸಂಗ್ರಹ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಆದ್ರಿಂದ ತಾವು ಜಿಲ್ಲಾಧಿಕಾರಿಗಳಿಗೆ ಆದೇಶ ಮಾಡಿ, ಜಿಲ್ಲಾಧಿಕಾರಿಗಳಿಗೆ, shivamogga ಜಿಲ್ಲಾಧಿಕಾರಿಗಳಿಗೆ ಆದೇಶ ಮಾಡಿ ಸೀಲಿಂಗ್ ಲಿಮಿಟ್ ಪ್ರಕಾರ ಅವ್ರದ್ದು ಎಷ್ಟು ಇರಬೇಕು ಅಷ್ಟು ಬಿಟ್ಟು ಉಳಿದಿರ್ತಕ್ಕಂಥದ್ದನ್ನ ಸರ್ಕಾರ ತನ್ನ ಸ್ವಾಧೀನಕ್ಕೆ ತಗೊಳ್ಬೇಕು. ಅಲ್ಲಿ ಐವತ್ತರವತ್ತು ವರ್ಷಕ್ಕಿಂತ ಹೆಚ್ಚು ದಿವಸದಿಂದ ಅಲ್ಲಿ ವಾಸ ಮಾಡ್ತಾ ಇದ್ದಾರೆ. ಸರ್ಕಾರಿ ಬಿಲ್ಡಿಂಗ್ಗಳಿದ್ದಾವೆ, ಶಾಲೆಗಳಿದೆ, ವಸತಿ ಶಾಲೆಗಳಿದ್ದಾವೆ. ಹಾಗಾಗಿ ಇದರ ರಕ್ಷಣೆಯನ್ನ ಸರ್ಕಾರ ಮಾಡಬೇಕು. ಅದು ಸರ್ಕಾರಿ ಜಮೀನಾಗಿ ಪರಿವರ್ತನೆ ಆದರೆ ninety four C ninety four C ಸಿನಲ್ಲಿ ಅಲ್ಲಿರ್ತಕ್ಕಂಥ ಜನರಿಗೆ ಸಾಗುವಳಿ ಹಕ್ಕುಪತ್ರ ಕೊಡಲಿಕ್ಕೆ ಸರ್ಕಾರ ಬರ್ತದೆ. ಆದ್ರಿಂದ ಈ ರೀತಿ ಭಯಭೀತಿ ವಾತಾವರಣವನ್ನ ತೊಲಗಿಸ್ಬೇಕು, ಅಲ್ಲಿರುವಂಥ ಜನಕ್ಕೆ ರಕ್ಷಣೆ ಕೊಡಬೇಕು. ಯಾರು ಈ ರೀತಿ ಅವ್ರಿಗೆ ಸಂಬಂಧ ಇಲ್ಲದೇ ಇದ್ರೂ ಕೂಡ ಕೆಲವು ರೌಡಿಗಳು ಮತ್ತು ಭೂಕಬಳಿಕೆ ಮಾಡುವಂಥ ವ್ಯಕ್ತಿಗಳು ಹಗಲು ರಾತ್ರಿ ಭಯಭೀತಿ ಪಡಿಸ್ತಾರೆ. ನನ್ನ ಕಾನ್ಸ್ಟಿಟ್ಯೂನ್ಸಿ ಒಂದು ಹಳ್ಳಿನೂ ಕೂಡ ಅದರಲ್ಲಿ ಯರಗನಾಳ ಅನ್ನುವಂತಹದ್ದು ಸೇರಿದೆ. ಇನ್ನು ಅನೇಕ ಜಾಗ ಇದಾವೆ.
ಅಣ್ಣ, ಅದು ಒಂದು ಒಂದು ನಿಮಿಷ ಸರ್. ಅದು ಇನಾಮ್ ಲ್ಯಾಂಡ್, ಸಂಪೂರ್ಣ ಇನಾಮ್ ಲ್ಯಾಂಡ್ ಇದೆ ಸರ್. ಆದ್ರೂ ಸಹ ಅದು ಸಹ ಇವತ್ತು ಬೆನ್ನತ್ತಿದ್ದಾರೆ. ಹೇಳಿ ಸರ್ ತಾವು.
ಇನಾಮ್ ಲ್ಯಾಂಡ್ ಅನ್ನು ಕೂಡ ನಂದು ಅಂತ ಹೇಳ್ತಾ ಇದ್ದಾರೆ. ಈ ರೀತಿ ಆಗ್ತಾ ಇದೆ. ನಾವು ಹೋದಾಗ ಅವ್ರು ಬರಲ್ಲ.
ರಾತ್ರಿ ಹಗಲು ಆ ಬಡಪಾಯಿಗಳನ್ನ ಹೆದರಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ತಕ್ಷಣ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಬೇಕು. ಜನ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅಸಹಾಯಕವಾಗಿ ಅಧಿಕಾರಿಗಳಲ್ಲಿ ಇದು ಮಾಡ್ತಾ ಇದ್ದಾರೆ. ನಮ್ಮ ಕೆಲವು ಅಧಿಕಾರಿಗಳು ಕೂಡ ಅವ್ರ ಜೊತೆಗೆ ಶಾಮೀಲಾಗಿರೋಂಗೆ ಕಾಣ್ತಾರೆ. ಹಾಗಾಗಿ ಬಹಳ ಅಪಾಯಕಾರಿ ಸನ್ನಿವೇಶ. ಯಾಕಂದ್ರೆ ಈ ಹಣಕಾಸು ಕೊಟ್ಟರೆ ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ತಯಾರಿರುವಂತ ದಾಖಲಾತಿಗಳನ್ನೇ ತಿದ್ದುವಂತ ಅಧಿಕಾರಿಗಳು ಕೂಡ ಇದ್ದಾರೆ shivamogga ತಾಲೂಕು ಆಫೀಸಲ್ಲಿ. ಹಾಗಾಗಿ ಏನಾಗಿದೆ, ಎಂತದಾಗಿದೆ ಯಾರಿಗೂ ಕೂಡ ಗೊತ್ತಿಲ್ಲ. ಆದ್ರಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತಾವು ನಿರ್ದೇಶನ ಕೊಡಬೇಕು. ಕಾನೂನು ಭಾಗದಲ್ಲಿ ಅವರು ಕಾನೂನು ಪ್ರಕಾರ ಅಷ್ಟನ್ನು ಸ್ವಾಧೀನಕ್ಕೆ ತಗೊಂಡು ಯಾರು ಕೂಡ ಅದಕ್ಕೆ ಇಳಿದಿದ್ದ ಹಾಗೆ ರಕ್ಷಣೆ ಕೊಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊಂತೇನೆ.
ಓಕೆ, ಸರ್ಕಾರ
ಮಾನ್ಯ ಅಧ್ಯಕ್ಷರೇ, ಕಂದಾಯ ಸಚಿವರ ಪರವಾಗಿ.
ಕೂತ್ಕೊಳ್ಳಿ.
ತುಂಗಭದ್ರಾ ಸಕ್ಕರೆ ಕಾರ್ಖಾನೆಗೆ ಸಂಬಂಧಿಸಿದಂತೆ ಶೂನ್ಯ ವೇಳೆಯಲ್ಲಿ ಗ್ರಾಮಾಂತರ ಕ್ಷೇತ್ರದ ಶಾಸಕಿ ಶಾರದಾ ಪೂರ್ಯಾನಾಯ್ಕ್ ಹಾಗೂ thirthahalli ಶಾಸಕ Araga Jnanendra ಅವರ ಪ್ರಸ್ತಾಪಕ್ಕೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ಅನುಪಸ್ಥಿತಿಯಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಉತ್ತರಿಸಿದರು. ತುಂಗಭದ್ರಾ ಸಕ್ಕರೆ ಕಾರ್ಖಾನೆಯ ವಿವಾದಾಸ್ಪದ ಜಾಗದಲ್ಲಿರುವ ಯಾವ ರೈತರನ್ನು ಒಕ್ಕಲೆಬ್ಬಿಸುವುದಿಲ್ಲ ಅಂತ ಭರವಸೆ ನೀಡಿದರು. ಆಗ ಶಾಸಕಿ ಶಾರದಾ ಪೂರ್ಯನಾಯ್ಕ್ ಅವರು ಹೈಕೋರ್ಟ್ನಲ್ಲಿ ಎರಡ್ ಸಾವಿರದ ಹದಿಮೂರರಿಂದ ನಡೆಯುತ್ತಿರುವ ಪ್ರಕರಣ ಇತ್ಯರ್ಥವಾಗುವವರೆಗೂ ಯಾವ ಕ್ರಮ ಕೈಗೊಳ್ಳಬಾರದು ಅಂತ ಮತ್ತೆ ಒತ್ತಾಯಿಸಿದ್ರು. ಈ ಬಗ್ಗೆಯೂ ಕ್ರಮ ತಗೋತೀವಿ ಅಂತ ಸಚಿವರು ಈ ವೇಳೆ ಭರವಸೆ ನೀಡಿದ್ರು.
ಪೆಂಡಿಂಗ್ ಇದ್ದಂಗೆ ಇದನ್ನೆಲ್ಲ ಮಾಡಬಾರ್ದಲ್ಲ ಅಧ್ಯಕ್ಷ. ನಾನು ಕೇಳ್ತಿರೋದು ಎರಡ್ ಸಾವಿರದ ಹದಿಮೂರರಲ್ಲಿ ಒಂದು ಕೇಸ್ ಪೆಂಡಿಂಗ್ ಇದೆ ಅವ್ರದ್ದು, ಅದು ಕ್ಲಿಯರ್ ಮಾಡ್ಕೊಂಡ್ ಬರ್ಲಿ.
ಹೌದೌದು, ಮಾನ್ಯ ಮಾನ್ಯ ಅಧ್ಯಕ್ಷರೇ,
ಅದಿಲ್ದಂಗೆ ಸರ್ಕಾರ ಅವರು ಜನರನ್ನು ದಾರಿ ತಪ್ಪಿಸ್ತಿದ್ದಾರೆ, ನ್ಯಾಯಾಲಯನೂ ದಾರಿ ತಪ್ಪಿಸ್ತಾ ಇದ್ದಾರೆ.
ಆಯ್ತು.
ಆಯ್ತು ಆಯ್ತು, ಅದು ಉತ್ತರ ನೋಡಿ, ಎಲ್ಲ ಡೀಟೇಲ್ ಆಗಿ ಉತ್ತರ ಕೊಟ್ಟಿದ್ದೇವೆ. ಇದರಲ್ಲಿ ಮಾನ್ಯ ಅಧ್ಯಕ್ಷರೇ, ಅವರಿಗೆ ಆತಂಕ ಇರ್ತಕ್ಕಂಥದ್ದು ಈ ರೈತರನ್ನ ಒಕ್ಕಲೆಬ್ಬಿಸಬಾರದು ಅಂತಕ್ಕಂಥದ್ದು. ಹತ್ತೊಂಬತ್ತು ಒಂದು ಇಪ್ಪತ್ನಾಲ್ಕು ಕರ್ನಾಟಕ ಉಚ್ಚ ನ್ಯಾಯಾಲಯ writ petition number one one three five ಇದರಲ್ಲಿ ಕೆಲವು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಅದರಲ್ಲಿ shivamogga ತಾಲೂಕು ಸದಾಶಿವಪುರ ಗ್ರಾಮದ ಸರ್ವೆ ನಂಬರು, ಹಳೆ ಸರ್ವೆ ನಂಬರ್ ಅರವತ್ತಾರು, ಹೊಸ ಸರ್ವೆ ನಂಬರ್ ನೂರ ಹನ್ನೊಂದು. ಮಲವಗೊಪ್ಪ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತೊಂದು, ಐವತ್ತು, ಐವತ್ತೈದು, ಎಪ್ಪತ್ತ್ಮೂರು, ನಲವತ್ತೈದು ಬಾರ್ ಒಂದು. ನಿಧಿಗೆ ಗ್ರಾಮದ ಸರ್ವೆ ನಂಬರ್ ನೂರ ಎಂಬತ್ತಾರು, ತೊಪ್ಪಿನಘಟ್ಟ ಗ್ರಾಮದ ಸರ್ವೆ ನಂಬರ್ ಮೂವತ್ತೆರಡು, ಹರಿಗೆ ಗ್ರಾಮದ ಸರ್ವೆ ನಂಬರ್ ನೂರ ನಾಲ್ಕು ಆಬ್ಲಿಕ್ ಎರಡು ಹಾಗೂ ಒಳೆ ಹೊಳೆ ಬೆಳಗಲು ಗ್ರಾಮದ ಸರ್ವೆ ನಂಬರ್ ನಲವತ್ತ ಏಳು.
ಈ ಜಮೀನುಗಳಲ್ಲಿ ಜಂಟಿ ಖಾತೆ ಸರ್ವಿ ಜಂಟಿ ಅಳತೆ ಮಾಡಬೇಕು ಅಂತೇಳಿ ಕೋರ್ಟಿಂದ ಆದೇಶ ಆಗಿದೆ ಮಾನ್ಯ ಅಧ್ಯಕ್ಷರೇ. ಅದು ಸಂಪೂರ್ಣ ಆಗೋವರೆಗೂ ಯಾವುದೇ ಕಾರಣಕ್ಕೂ ರೈತರನ್ನ ಒಕ್ಕಲೆಬ್ಬಿಸುವ ಪ್ರಶ್ನೆ ಉದ್ಭವ ಆಗೋದೇ ಇಲ್ಲ. ಆದ್ರಿಂದ ನಿಮ್ಮ ಆತ
ಸರ್, ನನ್ನ ರಿಕ್ವೆಸ್ಟ್ ಟೂ ತೌಸಂಡ್ ತರ್ಟೀನ್ ಅಲ್ಲಿ ಇರ್ತಕ್ಕಂಥ ಪೆಂಡಿಂಗ್ ಕೇಸ್ ಫೈನಲ್ ಆಗೋವರೆಗೂ ದಯವಿಟ್ಟು ಯಾವುದೂ ಕ್ರಮ ತಗೊಳ್ಬಾರ್ದು ಬಾರ್ದು ಅಧ್ಯಕ್ಷ, ತಾವೇ ನೋಡಿ.
ಅಲ್ಲ, ಇದನ್ನ ಇದನ್ನ ಅದಕ್ಕೆ ಲಿಂಕ್ ಮಾಡಿದ್ದಾರೆ. ಆದ್ರಿಂದ
ಅವ್ರಿಗೆ ರೀಸ್ ಕನ್ಸಿಡರೇಷನ್ ಮಾಡಿ ಅಂದಾಗ ಅವರು ಕೋರ್ಟಿಗೆ ಇದನ್ನ ಕೊಟ್ಟಿಲ್ಲ. ಟೂ ತೌಸಂಡ್ ಅಲ್ಲಿ ಪೆಂಡಿಂಗ್ ಇರ್ತ ತರ್ಟೀನ್ ಅಲ್ಲಿ ಪೆಂಡಿಂಗ್ ಇರ್ತಕ್ಕಂಥ ಕೇಸನ್ನ ಕೋರ್ಟಿಗೆ ತೋರಿಸಿಲ್ಲ. ಅದು ಮೋಸ ಅಲ್ವಾ? ಕೋರ್ಟಿಗೆ ಮಾಡಿರ್ತಕ್ಕಂಥ ಮೋಸ ಅಲ್ವಾ ಆ ವ್ಯಕ್ತಿ?
ಹೌದು ಹೌದೌದು ಅದಕ್ಕೆ ಅದಕ್ಕೆ ನಾವು
ದಯವಿಟ್ಟು ಅದನ್ನ ತಾವು ನೋಡಿ ಗಣನೆಗೆ ತಗೊಳ್ಬೇಕಲ್ಲ.
ಯಾವ ಯಾವ ಕಾರಣಕ್ಕೂ ಕೂಡ ರೈತರನ್ನ ಒಕ್ಕಲೆಬ್ಬಿಸುವಂತ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಅವರನ್ನ ರಕ್ಷಣೆ ಮಾಡ್ತೀವಿ. ಈ ಜಂಟಿ ಸರ್ವೆ ಆದಮೇಲೆ ನೀವು ಹೇಳ್ದಂಗೆ ಸರ್ಕಾರ ಯಾವ ರೀತಿ ಮೂರ್ ಸಾವಿರ ಮೂರ್ ಸಾವಿರ
ಸಾರಿ ಸಾರಿ ಸರ್, ತಾವು ಜಂಟಿ ಸರ್ವೆ ಹೇಳ್ತಾ ಇದ್ದೀರಾ. Two thousand thirteen case pending ಇದ್ದಂಗೆ ಹೇಗ್ ಸರ್ ಆಗುತ್ತೆ?
ಮೂರ್ ಸಾವಿರದ
ಅವ್ನು ಮೋಸ ಮಾಡಿದಾನೆ ಆ ವ್ಯಕ್ತಿ, ಕೋರ್ಟಿಗೆ ಮೋಸ ಮಾಡಿದಾಗ್ಲೂ ತಾವು ಇದನ್ನ ಹೇಳ್ತಾ ಇದ್ದೀರಾ.
ಹೌದಮ್ಮ, ಇದು ಸರ್ವೆ
ಈಗ ಅಲ್ಲಿ ಜನ ಹೇಳೋದೇನಂದ್ರೆ ಸರ್, ಒಂದ್ ನಿಮಿಷ ಒಂದ್ ನಿಮಿಷ
Two thousand thirteen case pending ಇದೆ ಅಲ್ಲ
ಈಗ ಮೂರ್
ಮೇಡಮ್
ಸರ್, ಅದು ಫೈನಲ್ ಆಗ್ಲಿ
ಸಾವಿರದ ಮೂರ್ ಸಾವಿರದ ಆರ್ನೂರ ಎಂಬತ್ತಾರು ಎಕರೆ ಅದನ್ನ ವಿಸ್ತೀರ್ಣ ಗುರುತಿಸ್ಬಾರ್ದಾ?
ಸರ್. ಗುರ್ತಿಸಿ ನಾವು ಪ್ರಶ್ನೆ ಅದು ಬರ್ಲಿಲ್ಲ ಇಲ್ಲಿ.
ಅಲ್ಲಲ್ಲ, ಅವರಿಗೆ
ಅದನ್ನ ಸರ್ವೆ ಮಾಡಿ ಜಂಟಿ ಕೋರ್ಟಲ್ಲೇನೆ ಜಾನ್ವರಿನಲ್ಲಿ ಜನವರಿ ನೈನ್ಟೀನ್ತು ಹೈಕೋರ್ಟೇ ಆದೇಶ ಮಾಡಿದ್ದೆ sir, ಜಂಟಿ ಸರ್ವೆ ಮಾಡಿ ಆ ನಂತರ ತೀರ್ಮಾನ ತಗೊಳ್ಳಿ ಅಂತ.
ನಾವ್ ಹೇಳ್ತಿರೋದು two thousand thirteen case pending ಇದೆ ಅಲ್ವಾ, ಅದು ಫೈನಲ್ ಆಗ್ಲಿ. ಅವರು ಸೆವೆಂಟಿ ನೈನ್ ಎ ಬಿ ಬಗ್ಗೆ, sir ಒಂದ್ second sir, seventy nine A B ಬಗ್ಗೆ ಅವರು ಚಾಲೆಂಜ್ ಮಾಡಿದ್ದಾರೆ.
ವಿಚಿತ್ರ ಅಂದ್ರೆ ಸರ್ಕಾರನ ಪಾರ್ಟಿ ಮಾಡಿದಾರೆ ಅವರು.
ಹ್ಮ್ ಹೌದು,
ಹಾ, ಏನ್ ಮಾಡ್ತಿದ್ದಾರೆ?
ಸರ್ಕಾರದ ವಕೀಲರು ಎಂಟ್ರಿ ಆಗದೆ ಇದ್ರೆ ಏನ್ ಮಾಡೋದು?
ಅಲ್ಲ, ಒಂದ್ ಹಿಂಬರ ಕೊಟ್ಟು ಕಳಿಸ್ಬೋದಿತ್ತು ಆ ವ್ಯಕ್ತಿಗೆ.
ಇದು ಪರಿಸ್ಥಿತಿ.
ಯಾರು ಒಬ್ರು ಹಿಂಬರ ಕೊಟ್ಟಿಲ್ಲ ಇದುವರೆಗೂ ನಮ್ ಅಧಿಕಾರಿಗಳು.
ಒಂಥರ ಒನ್ ಸೈಡೆಡ್ ಆಗ್ತಾ ಇದೆ.
ಎಲ್ಲ ಒಂದ್ ಕಡೆಗೆ ಅವ್ರ ಪ್ರೊಟೆಕ್ಷನ್ ನಿಲ್ತಾ ಇದ್ದಾರೆ.
ಜಿಲ್ಲಾಧಿಕಾರಿಗಳ ಕಚೇರಿಯಿಂದನೂ shivamogga ತಾಲೂಕು ಆಫೀಸ್, ಒಂದ್ ನಿಮಿಷ ಒಂದ್ ನಿಮಿಷ, shivamogga ತಾಲೂಕು
ಎರಡ್ ಸಾವಿರದ ಹದಿಮೂರನೇ ಕೇಸು ಪೆಂಡಿಂಗ್ ಇದ್ದಂಗೆ ಅವ್ರಿಗೆ ಹೇಗ್ ಸರ್ ಸಿಕ್ತು? ನಮ್ ಲಾಯರ್ಸ್ ಏನ್ ಮಾಡ್ತಿದ್ದಾರೆ? ನಮ್ ಅಡ್ವೊಕೇಟ್ ಜನರಲ್ಸ್ ಕಡೆಯಿಂದಾನು ನಾವು ಇದು
ಈಗ
ಈಗ ಈಗ ನಿಮ್ಮೆಲ್ಲ ವಿಚಾರ ಸಂಬಂಧ ಸರ್ಕಾರ ಉತ್ತರ ಕೊಟ್ಟಿದೆ.
ಮಾಡಿದೀವಿ.
ಈಗ ನಾವು
ಇದಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಏನು ವಿಚಾರ ಇದ್ದರೂ ಸರ್ಕಾರ ನೋಟ್ ಡೌನ್ ಮಾಡಿಕೊಂಡು ಸಮ ಅಧಿಕಾರ ಮುಖಾಂತರ ತನಿಖೆ ಅದಕ್ಕೆ ನಡೆಸ್ತದೆ.
ಅನಂತರ ಮಂತ್ರಿಗಳ ಗಮನಕ್ಕೆ ತರ್ತೇನೆ, ಯಾರು ಕಂದಾಯ ಮಂತ್ರಿಗಳ ಗಮನಕ್ಕೆ ತರ್ತೇನೆ. ಆಮೇಲೆ ವಿವರವಾಗಿರ್ತಕ್ಕಂಥ
Two thousand thirteen case pending ಇದೆ ಸರ್, ಅದು
ಈಗ ಸದ್ಯಕ್ಕೆ
ಓಕೆ,
ಕ್ಲಿಯರ್ ಆಗೋವರೆಗೂ ಅವ್ರು ಯಾವ್ದು ಮೂವ್ಮೆಂಟ್ ಮಾಡೋ ಹಾಗಿಲ್ಲ.
ಈಗ ನಾನು ಕೊಟ್ಟಿರೋ ಉತ್ತರದಲ್ಲಿ ತಾವು ಹೇಳಿದಾಗೆ ರೈತರನ್ನ ಒಕ್ಕಲೆಬ್ಬಿಸಬಾರ್ದು, ಒಕ್ಕಲೆಬ್ಬಿಸೋದಿಲ್ಲ.
ಆಯ್ತು, ಅದು ನೋಟ್ ಮಾಡಿದ್ದಾರೆ.
ಒಕ್ಕಲೆಬ್ಬಿಸಬಾರ್ದು. ಕೋರ್ಟ್ ಕೋರ್ಟಿಗೆ ಮಿಸ್ಗೈಡ್ ಮಾಡಿ ಸರ್ವೆ ಮಾಡ್ಲಿಕ್ಕೆ ತಂದಿಯಾನೆ.
ಪೆಂಡಿಂಗ್ ಕೇಸ್ ಹೌದು,
ಅಲ್ಲಿ ಜನ ಸರ್ವೆಗೂ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಮಿಸ್ಗೈಡ್ ಕೋರ್ಟ್ ಎಲ್ಲರಿಗೂ ಮಿಸ್ಗೈಡ್ ಆಗಿರೋದು ಸರ್ ಅದು.
ನೀವೇನು ಮಾಡ್ಲಿಕ್ಕೆ ಕೂಡುದು, ಸರ್ವೆ ನೀವ್ ಯಾರ ಪರವಾಗಿ ಬರ್ತಾ ಇದ್ದೀರಿ ಅಂತ.
ಸರ್ವೆ ಬೇಡ sir, two thousand thirteen case clear ಆಗ್ಲಿ.
ಇಲ್ಲ, ಅದರ ಬಗ್ಗೆ ಅದರ
ಅವನು
ಅದು
ಬಗ್ಗೆನೂ ಕ್ರಮ ವಹಿಸ್ತೀವಿ
ಮಾಲೀಕನೇ ಅಲ್ಲ
ಇದ್ದಂಗೆ ಹೇಗ್ ಸರ್
ಮಾನ್ಯ
ಅವನು.
ಮಾಡ್ತಾರ ಅವರು?
ಅಧ್ಯಕ್ಷರೇ. ಟೂ ತೌಸಂಡ್ ತರ್ಟೀನ್ ಕೇಸ್ ಬಗ್ಗೆನೂ ಕೂಡ ಕ್ರಮ ವಹಿಸ್ತೇವೆ.
ಆಯ್ತು.
ಅದು ಕ್ಲಿಯರ್ ಆಗೋವರೆಗೂ ಯಾವುದೇ ರೀತಿ ಕ್ರಮ ತಗೊಳಕ್ ಆಕ್ಚುಲಿ ಅವರಿಗೆ ಕನ್ಸ್ ಸರ್ ಅದನ್ನ ಅವ್ರು ತೋರ್ಸ್ಲೇ ಇಲ್ಲ.
ಜೊತೆಗೆ ಈ ಎರಡ್ ಸಾವಿರದ ಹತ್ತೊಂಬತ್ತನೇ ತಾರೀಕು ಜನವರಿ ಇಪ್ಪತ್ನಾಲ್ಕು
ಹೋಗ್ಲಿ, ನಮ್ ಕಡೆಯಿಂದ ನಮ್ಮವ್ರ ಪಾರ್ಟಿ ಇದ್ದವರಾದ್ರೂ two thousand thirteen case pending ಇದೆ ಅಂತ ಹೇಳಿ ಜಡ್ಜ್ ಗಮನಕ್ಕೆ ತಂದಿದ್ರೆ ಅವತ್ತೇನೋ ಆಗ್ತಿತ್ತು, ನಮ್ ರೈತರಿಗೆ ಹೆಲ್ಪ್ ಆಗ್ತಿತ್ತು. ಏನ್ ಏನ್ ಮಾಡ್ತಿದ್ದಾರೆ ಎಲ್ರು?
ಲ್ಯಾಪ್ಸಸ್ಸು ಲ್ಯಾಪ್ಸಸ್ ಆಗಿರ್ಬೋದು, ಇದನ್ನೆಲ್ಲವನ್ನು ಕೂಡ ಪರಿಶೀಲನೆ ಮಾಡಿ ಕ್ರಮ ತಗೊಳ್ತೀವಿ ಮಾನ್ಯ ಅಧ್ಯಕ್ಷರೇ.
ಓಕೆ, ಕಾಫಿಗೆ ಸಂಬಂಧಪಟ್ಟಾಗೆ ಪ್ರತಿಪಕ್ಷ.
ಧನ್ಯವಾದಗಳು ಅಧ್ಯಕ್ಷರೇ.
ಸನ್ಮಾನ್ಯ ಅಧ್ಯಕ್ಷರೇ.
ಕೊನೆಗೂ ನನ್ನ ಮಾತಿಗೆ ಒಂದ್ ನಾಲ್ಕು.